ಎಸ್, ನಾವು ಏನು ಈ ಒಂದು ಸಿಟಿ ಒಳಗಡೆ ಬಂದು ಒಂದು ಸ್ಪೆಕ್ಸ್ ಖರೀದಿ ಮಾಡಿ ಹೊರಡ್ತಾ ಇದ್ದೀನಿ. ಚಿಕ್ಕಮಗಳೂರು ನೆನಪಾರ್ಥ ಈ ಒಂದು ಸ್ಪೆಕ್ಸನ್ನು ಖರೀದಿ ಮಾಡ್ಕೊಂಡಿದ್ದೀನಿ ಕಣ್ರಪ್ಪ. ಸೊ ನಮ್ಮ ಇಷ್ಟವಾದಂತಹ ಒಂದು ಜಿಲ್ಲೆ, ನಾವೆಲ್ಲೋ ಕೂತ್ಕೊಂಡು ಈ ಒಂದು ಜಿಲ್ಲೆನ ನಾವು ಇಷ್ಟಪಡ್ತೀವಿ ಅಂದರೆ ಅಲ್ಲಿಗೆ ನೀವೇ ಥಿಂಕ್ ಮಾಡಿ ಯಾವ ಥರ ಅಭಿಮಾನ ಇದೆ ನಮಗೆ ಅಂತ. ಸೊ ಆ ಒಂದು ಅಭಿಮಾನದ ಮೇರೆಗೆ ಇವತ್ತು ಏನೋ ಸೊ ಈ ಒಂದು ಡಿಸ್ಟ್ರಿಕ್ ಏನಿದೆ ಇಲ್ಲಿಗೆ ಬಂದು 1750 ರು ಹಣ ವೆಚ್ಚದಲ್ಲಿ ಒಂದು ಸ್ಪೆಕ್ಸ್ ಖರೀದಿ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಗ್ಲಾಸ್, ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೋತೀನಿ. ರೀಲ್ಸ್ಗೆಲ್ಲ ತುಂಬ ತುಂಬಾ ಚೆನ್ನಾಗಿರ್ತದೆ. ಏನೋ ಇಷ್ಟ ಆಯ್ತಪ್ಪ, ತಗೊಂಡೆ. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ. ಏನು ರೇಟ್ ಜಾಸ್ತಿ ಆಯ್ತು ಏನೋ ಗೊತ್ತಿಲ್ಲ. ಆ ಅಮ್ಮ 3000 ರೂಪಾಯಿ ತೋರಿಸ್ಲಿ, 2000 ರೂಪಾಯಿ ತೋರಿಸ್ಲಿ ಅಂತಾರೆ. <laughs> ಆದರೆ ಅದು ಇದರಷ್ಟು ಚೆನ್ನಾಗಿರ್ಲಿಲ್ಲ. ಅದು ಏನು ಇವಾಗ ಕೊಟ್ಟಿದ್ದಾರಲ್ಲ ಅದರಷ್ಟು ಕ್ಲಾರಿಟಿ ಇರಲಿಲ್ಲ, ಅಷ್ಟೊಂದು ಚೆನ್ನಾಗೂ ಇರಲಿಲ್ಲ. ಸೊ ಅದಕ್ಕೋಸ್ಕರ ನನಗಿದು ಬೆಸ್ಟ್ ಅನಿಸ್ತು, ಒಳ್ಳೆ ಆಪ್ಷನ್ ಆಯಿತು ಇದು. ಆದ್ದರಿಂದ ಈ ಒಂದು ಸ್ಪೆಕ್ಸನ್ನು ಖರೀದಿ ಮಾಡಿ ತದನಂತರ ಮುಳ್ಳಪ್ಪ ಸ್ವಾಮಿಗಳ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ನೋಡಿ ಹೆಂಗಿದೆ ದೇವಸ್ಥಾನ. ಅಬ್ಬಬ್ಬಬ್ಬಬ್ಬಬ್ಬ, ಯಾವುದಪ್ಪ ಇದು? ಕೊಲ್ಲಾಪುರಮ್ಮನ ದೇವಸ್ಥಾನ. ಈಗ ಫಸ್ಟು ಪೆಟ್ರೋಲ್ ಹಾಕ್ಸ್ಬೇಕು ಗಾಡಿಗೆ, ಇಲ್ಲಾಂದರೆ ಗಾಡಿ ಅಸಮಾಧಾನ ಪಟ್ಕೊಳ್ತದೆ. ಪೆಟ್ರೋಲ್ ಖಾಲಿ ಆಯ್ತಾ ಬತ್ತು ಗಾಡಿಗೆ. ಸೊ ನಮ್ಮ ಊರಲ್ಲಿ ಎಷ್ಟಕ್ಕೆ ಹಾಕ್ಸಿದೆ? ನಮ್ಮೂರಲ್ಲ, ಎಲ್ಲಿ ಹಾಕ್ಸಿದೆ? 600, 600 700ಕ್ಕೇನೋ ಹಾಕ್ಸಿದೆಯಪ್ಪ. ಹಾಂ, 600 ಇಲ್ಲ 700ಗೇನೋ ಹಾಕ್ಸಿದೆ ನಮ್ಮೂರು ಕೌದಳ್ಳಿಲಿ. ಇಲ್ಲಿ ತನಕ ಬಂದದೆ ಗುರು. ಹಾಂ, ಎಲ್ಲೆಲ್ಲಿಗೆ ಹೋಗಿದ್ದೀನಿ ಗೊತ್ತಾ? ಕುಶಾಲನಗರ ಟು ಏನೋ ಹೊಳೆ ನರಸೀಪುರ, ಹೊಳೆ ನರಸೀಪುರ ಟು ಹಾಸನ್, ಹಾಸನ್ ಟು ಹಳೇಬೀಡು, ಹಳೇಬೀಡಿಂದ ಚಿಕ್ಕಮಗಳೂರು ಇಲ್ಲಿಗೆ ಬಂದಿದ್ದೀನಿ. ಪೆಟ್ರೋಲು ಒಂದು ಲೆವೆಲ್ಗೆ ಖಾಲಿಯಾಗೋಗಿದೆ. ಎಸ್, ಇಲ್ಲೆಲ್ಲ ಲಾಡ್ಜ್ ಇದೆ, ಬಟ್ ಇಲ್ಲೆಲ್ಲ ಮದ್ಯಪಾನ ಇದೆ, ಅದೊಂದು ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಆಗಲ್ಲ.
ಮದ್ಯಪಾನ ಇಲ್ಲದೆ ಇರ್ತಕ್ಕಂಥ ರೂಮ್ ಮಾಡ್ಬೇಕು ನಾನು. ಮದ್ಯ ಮಾರಾಟ ಮಾರಬಾರ್ದು ಅಂಥ ರೂಮ್ಗಳನ್ನ ಹುಡ್ಕೊಂಡು ಹೋಗೋದು ನಾನು. ಸೊ ನಿನ್ನೆ ಹಳೆಬೀಡಲ್ಲಿ ಒಂದು ರೂಮ್ ಸಿಕ್ಕಿತ್ತು, ತುಂಬ ಚೆನ್ನಾಗಿತ್ತು. ಒಂದು 800 ರುಪೀಸ್ ತಗೊಂಡ್ರು, ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು. ಎಸ್, ಇಲ್ಲೊಂದು ಕೆರೆ ಇದೆ. ಓ, ಅದೇನಾ ಮುಳ್ಳಯ್ಯನಗಿರಿ? ಓಹೋ ನೋಡಿ, ಅದಂತೆ ಕಣ್ರಿ.
ಟವರ್ ಕಾಣ್ತದಲ್ಲ.
ಹಾಂ ನೋಡಿ, ಅದೇ ಅಂತೆ ಮುಳ್ಳಪ್ಪನಗಿರಿ. ಹಾಂ, ದಯವಿಟ್ಟು ನಿರೀಕ್ಷಿಸಿ. ನಾನು ಹಿಂಗೆ ತಿರ್ಕೊಂಡು ವೀಡಿಯೋ ಮಾಡ್ತಾವನಿ, ಅಣ್ಣ ಹಿಂಗೆ ಹಿಂಗೆ ಬಂದು ನುಗ್ಬಿಟ್ಟ, ಕಷ್ಟ ಇದೆ. ಓ, ಇಲ್ಲೊಂದು ಲೊಕೇಶನ್ ಹಾಕೋಣ ಬಪ್ಪ, ಅಲ್ಲೇ ನಿಂತ್ಕೊಂಡು ಲೊಕೇಶನ್ ಹಾಕ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ನೋಡೋಣ. ಅಪಾರ್ಟ್ಮೆಂಟಾ? ಮಾತಾಡು,
ಹಲೋ ಸರ್, ಹೇಳಿ. ಬ್ಯಾಚುಲರ್ ಸರ್, ಇಬ್ಬರು ಜೆಂಟ್ಸ್. ಹಾಂ
ಕಾಸ್ಟ್ ಕೇಳು.
ಹಾಂ, ಇಬ್ಬರು ಜೆಂಟ್ಸು. ರೂಮ್ ಅಮೌಂಟ್ ಎಷ್ಟಾಗುತ್ತೆ ಸರ್? 1400 ಆಗುತ್ತಾ? ಓಕೆ ಸರ್, ಸರಿ ಆಯಿತು. ಒಂದು ನಿಮಿಷ ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ, ಒಂದು ನಿಮಿಷ. ಅಷ್ಟೇ ಇರೋದಾ, ಕಡಿಮೆ ಇಲ್ವಾ?
ಹಾಂ ಕೇಳು. ನೋಡಿ, ನಾವು ಆ ಪೀಕ್ ಹೋಗ್ಬೇಕು, ಅಲ್ಲಿ ಕಾಣಿಸ್ತೈತೆ ನೋಡಿ ತುದಿ ಅಲ್ವಾ?
ಹ್ಞೂ, ಟವರ್ ಕಾಣಿಸ್ತೈತಲ್ಲ, ಅಲ್ಲಿಗೆ ಹೋಗ್ಬೇಕಿರೋದು ನಾವು.
ಓ, ಅಲ್ಲಿಗ
ಹಾಂ,
ಆ ಕಡೆದು, ಆ ಕಡೆ ತುದಿ.
ಯಾವುದು? ಆ ಕಡೆ ಅದು ಬೇರೆ.
ಓ, ಆ ಟವರ್ ಅದಲ್ಲ, ಅಲ್ಲಿಗೆ ಹೋಗ್ಬೇಕೀಗ.
ನಮ್ಮ ಚಿಕ್ಕಮಗಳೂರು ಸುತ್ತಮುತ್ತ ಸುಂದರವಾದ ಪರಿಸರ, ಸುಂದರವಾದ ಪ್ರಕೃತಿ ತಾಣಗಳು. ಸೊ ಇದುವೇ ಚಿಕ್ಕಮಗಳೂರು ಜಿಲ್ಲೆ. ರೂಮ್ಸು ರೇಟ್ ಜಾಸ್ತಿ ಗುರು, ಅದೊಂದು ಬೇಜಾರು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಯಾವ ರೂಮ್ ಕೇಳು ಎಲ್ಲ 1000ದ ಮೇಲೆ. ನಮ್ಮ ಕಡೆ ಎಲ್ಲ ಒಂದು 500 ರೂಪಾಯಿಗೆಲ್ಲ ಅಚ್ಚುಕಟ್ಟಾಗಿ ರೂಮ್ ಸಿಕ್ಬಿಡ್ತವೆ. ಸೊ ಹಳೆ ಬೀಡಲ್ಲಿ ಒಂದು 800 ರುಪೀಸ್ಲಿ ಇಬ್ಬರು ಉಳ್ಕೊಳ್ಳೋ ಥರ. ನೋಡಿ, ಇಲ್ಲೊಂದು ದೇವಸ್ಥಾನ ಐತೆ, ಹೆಸ್ರೇನು ಅಯ್ಯೋ ದೇವ್ರೆ, ಯಾವ ದೇವಸ್ಥಾನ ಗೊತ್ತಿಲ್ಲ, ಕಮೆಂಟ್ ಹಾಕ್ಬಿಡ್ರಪ್ಪ. ಯಾವ ಕಡೆಪ್ಪ ನೋಡಪ್ಪ.
ಮುಂದೆ ಮುಂದೆ ಹೋಗ್ಬೇಕು.
ಚಿಕ್ಕಮಗಳೂರು ಸಿಟಿ. ಕಣ್ ತುಂಬ್ಕೊಳ್ಳಿ. ಸೊ ಇಲ್ಲೆಲ್ಲ ಮಳೆ ಇಲ್ಲ ಗುರು, ಇಲ್ಲಿ ಮಳೆ ಆಗಿಲ್ಲ ಇಲ್ಲಿ ನೋಡಿ.
ರೈಟು ರೈಟ್ ರೈಟು.
ಇದು ಮುಳ್ಳಯ್ಯನಗಿರಿಗೆ ಹೋಗ್ತಕ್ಕಂಥ ರಸ್ತೆ. ಏನಪ್ಪ ರೋಡಲ್ಲಿ? ಓ, ಪ್ರಸಾದ ಪ್ರಸಾದ ವಿನಿಯೋಗ ನಡೆಯುತ್ತಿದೆ.
ಹಾಂ, ಓ ಇದು ನಗರಕ್ಕೆ, ಹಾಂ ಹಾಂ ಹಾಂ, ಸಿಟಿಗೆ ವಂದನೆಗಳು ಹೇಳಿದ್ದಾರೆ. ಮುಳ್ಳಯ್ಯನಗಿರಿ ಅಲ್ಲಿ ಟವರ್ ಕಾಣ್ತೈತೆ ನೋಡಿ, ಅಲ್ಲೋಗ್ಬೇಕು. ಮುಳ್ಳಯ್ಯನಗಿರಿ ಮುಗಿಸ್ಕೊಂಡು ಆಮೇಲೆ ಇನ್ನೊಂದು ಯಾವುದು ಇದೆಯಪ್ಪ, ಹೆಬ್ಬೆ ಫಾಲ್ಸು, ಹೆಬ್ಬೆ ಫಾಲ್ಸು ಅದೊಂದು. ಅದಾದ ನಂತರ ಇನ್ನೂ ಒಂದು ಫಾಲ್ಸ್ ಇದೆ, ಅದ್ರ ಹೆಸರು ಹೇಳೋಕ್ಕೆ ಬರೋದು ನನಗೆ. ಸೊ ವೀರಭದ್ರೇಶ್ವರ ಟೆಂಪಲ್ ಇದೆ ಅಲ್ಲಿ, ಅಲ್ಲಿಗೂ ಸಹ ಭೇಟಿ ನೀಡ್ತೀನಿ. ಶ ಏನು ವ್ಯೂ ಗುರಿದು, ಹಾಂ ನೋಡಿ ಹೆಂಗೆ ಮಾಡಿದ್ದಾರೆ ಗುರು. ಹಾಂ ನೋಡಿ, siri natures ಅಂದ್ಬಿಟ್ಟು ರೆಸಾರ್ಟ್ ಆಯುರ್ವೇದ ಸ್ಪಾ ಅಂತ ಹಾಕಿದ್ದಾರೆ. ಸಖತ್ತಾಗಿದೆ ಮಾತ್ರ ಇಲ್ಲಿ. ಚೆನ್ನಾಗಿದಲ್ವನ? ಏನು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ನೋಡಿ. ಹಾಂ, ಛೇ, ಅದ್ಭುತ ಬಿಡಪ್ಪ, ಅದ್ಭುತ. ಇದೇನೋ ಮಾಡ್ತಾರಲ್ಲಪ್ಪ ಇದು.
ಲೇಔಟು ಸೈಟ್ಗಳು,
ಹಾಂ, ಎಂಥದ್ದು?
Site real estate.
ಅಯ್ಯ ಕತೆ ಬಂತ ಪ್ರೆಸ್ಟೀಜು. ಯೋ, ಪ್ರೆಸ್ಟೀಜ್ ಬರ್ತಾ ನೋಡು,
ಹಾಂ, ಪ್ರೆಸ್ಟೇಜ್ ಇನ್ನೂ ಬಂದಿಲ್ಲ.
ಬರುತ್ತೆ ನೋಡು ಈಗ. ಕೈ ಮರ
ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ, ಇನಾಮ್ ದತ್ತಾತ್ರೇಯ ಪೀಠ. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು.
ಲೆಫ್ಟಾ?
ಹ್ಞೂ,
ಏನು ಲೆಫ್ಟು?
ರೋಡು
ಎಲ್ಲಿಗೆ ಇದು?
ಮುಳ್ಳಯ್ಯನಗಿರಿ.
ಹೌದಾ?
ಹ್ಞೂ,
ಇದು ಸಿಗ್ತಾ ನೋಡೋದು.
ಹಾಂ, ಇದೇ ರೋಡಲ್ಲಿ ಇರೋದು ಅದೇ.
ಹಾಂ, ಇದೇ ಚೆಕ್ ಪೋಸ್ಟು. ಓ, ಟಿಕೆಟ್ ತಗೊಂಬೇಕಾ?
ಬೇರೆ ಡಿಸ್ಟಿಕ್ ಅಲ್ವಾ, ಅದಕ್ಕೆ ಬೈಕಿಗೆ ಇಲ್ಲ ಅಂತ.
ಏನ ಟಿಕೆಟ್ ಇದೆಯಾ?
ಹ್ಞೂ,
ಮತ್ತು ಬಂದ್ಬಿಟ್ಮಲ್ಲ ಟಿಕೆಟನಾ?
ಬೈಕಿಗೆ ಟಿಕೆಟ್ ತಗೋಬೇಕಾ ಏನೋ ಗೊತ್ತಿಲ್ವಲ್ಲ.
ಹಾಂ,
ಹ್ಞೂ,
ಇಲ್ಲ, ಅವ್ರು ತಗೊಂಡಿಲ್ವಲ್ಲ, ಬಂದ್ಬಿಟ್ರಲ್ಲ.
ಇವ್ರು ಇದೆ ತಾನೇ. 18 19 ಬೈಕಿಗಿಲ್ಲ ಕಾರಿಗಿರ್ಬೇಕು.
ಹಾಂ, ನೋಡಿ, ಮುಳ್ಳಯ್ಯನಗಿರಿ ಪ್ರವಾಸ ಮಾಡಬೇಕಾದ್ರೆ ಎಂಥ ಒಂದು ಸಿರಿವನ ವೀಕ್ಷಣೆ ನಮಗೆ ಸಿಗುತ್ತೆ.
ಅಲ್ಲ, ಇಲ್ಲೇ ಲೆಫ್ಟ್.
ಲೆಫ್ಟಾ?
ಹಾಂ.
ಹೇಳಿಲ್ವಾ ರೂಟ್ ಅದಂತ? ಹೋಮ್ ಸ್ಟೇ ನೋಡಿಲಿ.